ಹೊಸದಾಗಿ ನಮ್ಮ ಚಾನಲನ್ನು ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿ ನಿಮಗೆ ಇಷ್ಟವಾದರೆ. ಸೊ ಇವತ್ತಿನ ಸೆಷನ್ ಬಂದು ಪರಿಸರ ಸಂಬಂಧಿ ದಿನಾಚರಣೆಗಳು ಅಂತೇಳಿ. ಇನ್ನು ಮೊದಲನೇ ಬಂದುಬಿಟ್ಟು ವಿಶ್ವ ಜೌಗು ದಿನ ಫೆಬ್ರವರಿ 2ನೇ ತಾರೀಕು. ಎರಡನೇದು ವಿಶ್ವ ವನ್ಯಜೀವಿ ದಿವಸ ಮಾರ್ಚ್ 3ನೇ ತಾರೀಕು. ಇನ್ನು ಮೂರನೇದು ವಿಶ್ವ ಜಲ ದಿನ ಮಾರ್ಚ್ 22. ಇನ್ನು ನಾಲ್ಕನೇದು ಬಂದುಬಿಟ್ಟು ವಿಶ್ವ ಹವಾಮಾನ ದಿವಸ ಮಾರ್ಚ್ 23. ನೆಕ್ಸ್ಟ್ ವಿಶ್ವ ಅರಣ್ಯ ದಿನ ಮಾರ್ಚ್ 21ನೇ ತಾರೀಕು. ಇನ್ನು ನೆಕ್ಸ್ಟ್ ವಿಶ್ವ ಆರೋಗ್ಯ ದಿನ ಏಪ್ರಿಲ್ 7. ವಿಶ್ವ ಜೀವ ವೈವಿಧ್ಯತಾ ದಿನ ಮೇ 22. ಇನ್ನು ನೆಕ್ಸ್ಟ್ ವಿಶ್ವ ಆಮೆ ದಿನ ಮೇ 23. ವಿಶ್ವ ಪರಿಸರ ದಿನ ಜೂನ್ 5. ವಿಶ್ವ ಸಾಗರ ದಿವಸ ಜೂನ್ 8. ಇನ್ನು ನೆಕ್ಸ್ಟ್ ವಿಶ್ವ ನಿಸರ್ಗ ಸಂರಕ್ಷಣಾ ದಿನ ಜುಲೈ 28. ವಿಶ್ವ ಹುಲಿ ದಿವಸ ಜುಲೈ 29. ವಿಶ್ವ ಸಿಂಹ ದಿನ ಆಗಸ್ಟ್ 10. ನೆಕ್ಸ್ಟ್ ವಿಶ್ವ ಜೈವಿಕ ಇಂಧನ ದಿವಸ ಆಗಸ್ಟ್ 10. ನೆಕ್ಸ್ಟ್ ವಿಶ್ವ ಓಜೋನ್ ದಿನ ಸೆಪ್ಟೆಂಬರ್ 16. ವಿಶ್ವ ವಾಸನೆಲೆ ದಿನ ಅಕ್ಟೋಬರ್ ತಿಂಗಳ ಮೊದಲ ಸೋಮವಾರ. ನೆಕ್ಸ್ಟ್ ವಿಶ್ವ ಮಣ್ಣಿನ ದಿನ ಡಿಸೆಂಬರ್ 5. ನೆಕ್ಸ್ಟ್ ವಿಶ್ವ ಪರ್ವತ ದಿನ ಡಿಸೆಂಬರ್ 11. ಈ ಮಾಹಿತಿ ನಿಮಗಿಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.